ನಮಸ್ಕಾರ ಸ್ನೇಹಿತರೆ, hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಿಮಗೋಸ್ಕರ ಇಂದು ಸೋಮಾರಿ ಸೇವಕರು ಎಂಬ ಸುಂದರವಾದ ಒಂದು ಕಥೆಯನ್ನು ತಂದಿದ್ದೇನೆ. ಇದೊಂದು ಅರ್ಥಗರ್ಭಿತವಾದ ಹಾಗೂ ಮೌಲ್ಯಾಧಾರಿತವಾದ ಒಂದು ಕಥೆಯಾಗಿದೆ. ಬನ್ನಿ, ತಡ ಮಾಡೋದು ಬೇಡ, ಈ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಂದು ಸುಂದರವಾದ ಮನೆಯಲ್ಲಿ ಒಬ್ಬಳು ಅಜ್ಜಿ ವಾಸ ಮಾಡುತ್ತಾ ಇರ್ತಾಳೆ. ಅಜ್ಜಿಯ ಮನೆಯಲ್ಲಿ ಇಬ್ಬರು ಸೇವಕರು ಸಹ ವಾಸವಾಗಿದ್ದರು. ಆ ಇಬ್ಬರು ಸೇವಕರು ಅತ್ಯಂತ ತುಂಬ ಸೋಮಾರಿಗಳಾಗಿದ್ದವರು. ಅವರಿಗೆ ಮುಂಜಾನೆ ಏಳುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಪ್ರತಿದಿನವೂ ಹೆಚ್ಚು ಹೊತ್ತು ನಿದ್ದೆ ಮಾಡಬೇಕೆಂಬ ಆಸೆ ಇರುತ್ತದೆ. ಆ ಮನೆಯಲ್ಲಿ ಅಜ್ಜಿಯು ಒಂದು ಕೋಳಿಯನ್ನು ಸಾಕಿರ್ತಾಳೆ. ಆ ಕೋಳಿಯು ಮುಂಜಾನೆ ಎದ್ದು ಕೊಕ್ಕೊಕ್ಕೋ ಎಂದು ಕೂಗುತ್ತಾ ಇರುತ್ತೆ. ಕೋಳಿ ಕೂಗಿದ ನಂತರ ಅಜ್ಜಿ ಎದ್ದು ಮುಂಜಾನೆ ತನ್ನ ಮನೆಯಲ್ಲಿದ್ದ ಇಬ್ಬರು ಸೇವಕರನ್ನು ಏಳಿಸುತ್ತಿದ್ದಳು. ಆ ಸೇವಕರಿಗೆ ಅಜ್ಜಿ ಏಳಿಸಿದಾಗ ಬಹಳಷ್ಟು ಕೋಪ ಬರುತ್ತಾ ಇತ್ತು. ಅವರಿಗೆ ತುಂಬ ಹೊತ್ತಿನವರೆಗೆ ಮಲಗಬೇಕೆಂದು ಇಷ್ಟಪಡುತ್ತಿದ್ದರು. ಆಗ ಅವರಿಬ್ಬರು ಪ್ರತಿನಿತ್ಯವೂ ಅಜ್ಜಿ ಕೋಳಿ ಕೂಗಿದ ಕೂಡಲೇ ಬಂದು ನಮ್ಮನ್ನು ಏಳಿಸಿ ಕೆಲಸ ಮಾಡಲು ಕಳಿಸುತ್ತಾಳೆ. ಆಗ ಸೋಮಾರಿ ಸೇವಕರು ಕೋಳಿ ಮುಂಜಾನೆ ಬೇಗ ಎದ್ದು ಅಜ್ಜಿಯನ್ನು ಏಳಿಸುವುದರಿಂದಲೇ ಈ ಅಜ್ಜಿ ನಮ್ಮನ್ನು ಬಂದು ಎಬ್ಬಿಸಿ ಕೆಲಸಕ್ಕೆ ಹಚ್ಚುತ್ತಾಳೆ. ನಾವು ಈ ಕೋಳಿಯನ್ನು ಇಲ್ಲವಾಗಿಸಿ ಬಿಟ್ಟರೆ ಆ ಅಜ್ಜಿಯನ್ನು ಏಳಿಸುವವರು ಯಾರೂ ಇರುವುದಿಲ್ಲ. ಆಗ ನಾವು ತುಂಬ ಹೊತ್ತಿನವರೆಗೆ ನಿದ್ರಿಸಬಹುದು ಎಂದು ಯೋಚಿಸುತ್ತಾರೆ. ಮಾರನೆಯ ದಿನ ಆ ಇಬ್ಬರು ಸೋಮಾರಿ ಸೇವಕರು ಆ ಕೋಳಿಯನ್ನು ಎತ್ತಿಕೊಂಡು ಹೋಗಿ ಕೊಂದು ಹಾಕಿಬಿಡುತ್ತಾರೆ. ನಂತರ ನಾವು ಇನ್ನು ಬೆಳಗ್ಗೆ ಬೇಗ ಏಳುವ ಅವಶ್ಯಕತೆಯೇ ಬರುವುದಿಲ್ಲ ಎಂದು ಸೇವಕರಿಬ್ಬರು ಮಾತಾಡಿಕೊಂಡು ಹೋಗುತ್ತಾರೆ. ಆ ದಿನ ರಾತ್ರಿ ಸೇವಕರು ತುಂಬ ಖುಷಿ ಖುಷಿಯಿಂದಲೇ ಮಲಗಲು ಹೋಗುತ್ತಾರೆ. ಆಹಾ, ಕೋಳಿಯು ಸತ್ತು ಹೋಯಿತು, ಇನ್ನು ನಮ್ಮನ್ನು ಬೇಗ ಎಬ್ಬಿಸುವವರು ಯಾರೂ ಇಲ್ಲ ಎಂದು ಒಬ್ಬ ಸೇವಕ ಹೇಳುತ್ತಾ ಜೋರಾಗಿ ನಗುತ್ತಾನೆ. ಆದರೆ ಅವನ ಎಣಿಕೆ ತಪ್ಪಾಗಿರುತ್ತದೆ. ಈಗ ಕೋಳಿ ಇಲ್ಲವಾದ್ದರಿಂದ ನಸುಕಿನಲ್ಲಿ ಅಜ್ಜಿಯು ಎಬ್ಬಿಸುವವರು ಯಾರೂ ಇರುವುದಿಲ್ಲ. ಅವಳಿಗೆ ಸಮಯವೂ ಕೂಡ ಗೊತ್ತಾಗದೆ ನಡುರಾತ್ರಿಯಲ್ಲೇ ಎದ್ದು ಬಿಡಲು ಪ್ರಾರಂಭಿಸುತ್ತಾಳೆ. ತಾನು ನಡುರಾತ್ರಿಯಲ್ಲಿ ಎದ್ದು ಸೇವಕರನ್ನು ನಡುರಾತ್ರಿಯಲ್ಲಿ ಎಬ್ಬಿಸಿ ಕೆಲಸಕ್ಕೆ ಕಳಿಸುತ್ತಿದ್ದಳು.
ಆಗ ಒಬ್ಬ ಸೇವಕನು ಅಜ್ಜಿಯ ಎದುರು ಗುಣಗಾಡುತ್ತಾನೆ. ಅಜ್ಜಿ, ಇನ್ನು ಮಧ್ಯರಾತ್ರಿ ಆಗಿರಬಹುದು, ಇಷ್ಟು ಬೇಗ ನಮ್ಮನ್ನು ಎಬ್ಬಿಸಿ ಕೆಲಸಕ್ಕೆ ಕಳಿಸುತ್ತೀಯಲ್ಲ ಎಂದು ಜೋರು ಮಾಡುತ್ತಾನೆ. ಆಗ ಅಜ್ಜಿಯು ಹೇಳುತ್ತಾಳೆ, ನಸುಕಿನಲ್ಲಿ ಮುಂಜಾನೆ ಕೊಕ್ಕೊಕ್ಕೋ ಎಂದು ನನ್ನನ್ನು ಎಬ್ಬಿಸುವವರು ಯಾರೂ ಇಲ್ಲ. ಅದಕ್ಕಾಗಿ ಬೇಗ ಎದ್ದರೂ ನನಗೆ ಸಮಯ ಗೊತ್ತಾಗುವುದಿಲ್ಲ. ಆದ್ದರಿಂದ ಎಚ್ಚರವಾದ ಕೂಡಲೇ ನಿಮ್ಮನ್ನು ಏಳಿಸುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಮೊದಲಾದರೂ ಕೋಳಿ ಇತ್ತು. ಆ ಕೋಳಿ ಮುಂಜಾನೆ ಬೆಳಗಿನ ಜಾವ ಮಸುಕಿನಲ್ಲಿ ನನ್ನನ್ನು ಏಳಿಸುತ್ತಿತ್ತು ಸರಿಯಾದ ಸಮಯಕ್ಕೆ. ಆದರೆ ಅದು ಇಲ್ಲವಾಗಿದೆ. ಈಗ ನಾನು ಏನು ಮಾಡಲಿ ಎಂಬುದಾಗಿ ಕೇಳುತ್ತಾರೆ. ಮತ್ತು ಈಗ ಎದ್ದೇಳಿ, ಕೆಲಸ ಮಾಡಲು ಪ್ರಾರಂಭಿಸಿ ಎಂದು ಜೋರು ಮಾಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತವೆ. ದಿನೇ ದಿನೇ ಕಳೆದಂತೆ ಸೇವಕರ ಪಾಡು ಹೇಳತೀರದಾಯಿತು. ಅವರ ಕಷ್ಟಗಳು ಪ್ರತಿನಿತ್ಯವೂ ಹೆಚ್ಚುತ್ತಾ ಹೋದವು. ಪ್ರತಿನಿತ್ಯ ನಡುರಾತ್ರಿಯಲ್ಲಿ ಅವರನ್ನು ಎಬ್ಬಿಸಿ ಕೆಲಸ ಮಾಡಲು ಅಜ್ಜಿ ಹೇಳುತ್ತಿದ್ದಳು. ಆಗ ಸೇವಕರು ಅಂದುಕೊಳ್ಳುತ್ತಾರೆ, ಇದ್ದ ಒಂದು ಕೋಳಿಯನ್ನು ನಾವು ಕೊಂದು ಹಾಕಿದೆವಲ್ಲ, ನಾವು ಯಾಕಾದರೂ ಆ ಕೋಳಿಯನ್ನು ಕೊಂದು ಹಾಕಿದೆವಲ್ಲ, ನಾವು ಅದನ್ನು ಕೊಲ್ಲದಿದ್ದರೆ ಚೆನ್ನಾಗಿತ್ತು ಎಂಬುದಾಗಿ ದುಃಖಿಸುತ್ತಾರೆ. ಕೋಳಿ ಇದ್ದಾಗ ಕೊನೆಯ ಪಕ್ಷ ನಮಗೆ ಇಡೀ ರಾತ್ರಿ ಒಳ್ಳೆ ನಿದ್ರೆಯಾದರೂ ಸಿಗುತ್ತಿತ್ತು. ಈಗ ಅದು ಕೂಡ ಇಲ್ಲವಾಯಿತು. ನಮಗೀಗ ಸಿಗುವುದು ಒಂದೆರಡು ಗಂಟೆಯ ನಿದ್ದೆಯು ಅಷ್ಟೇ ಎಂದು ಸೇವಕರು ಮಾತಾಡುತ್ತಾ ಗೋಳಾಡುತ್ತಾರೆ. ತಾವು ಮಾಡಿದ ತಪ್ಪಿಗೆ ತಾವೇ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಅದಕ್ಕೆ ಹೇಳುವುದು ಕರ್ಮಕ್ಕೆ ತಕ್ಕ ಫಲ ಎಂದೂ ಸಹ ಸಿಗುತ್ತದೆ ಎಂದು. ನಾವು ಒಳ್ಳೆಯ ಕರ್ಮವನ್ನು ಮಾಡಿದರೆ ಒಳ್ಳೆಯ ಕರ್ಮ ನಮ್ಮನ್ನು ಕಾಪಾಡುತ್ತದೆ. ಅದೇ ರೀತಿ ಕೆಟ್ಟ ಕರ್ಮವನ್ನು ಮಾಡಿದರೆ ಅದು ನಮ್ಮನ್ನು ಬೆಂಬಿಡದೆ ಕಾಡುತ್ತದೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಹೀಗೆ ನಾವು ಸದಾ ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಾ, ಒಳ್ಳೆಯ ಮಾತುಗಳನ್ನು ಆಡುತ್ತಾ, ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸಬೇಕೆಂಬುದೇ ಈ ಕಥೆಯ ಮೌಲ್ಯವಾಗಿತ್ತು. ಸ್ನೇಹಿತರೆ, ಇಲ್ಲಿಗೆ ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಕಥೆಯನ್ನು ಲೈಕ್ ಮಾಡಿ ಎಂದು ಕೇಳುತ್ತಾ, ಹಾಗೆ ನನ್ನ ಚಾನಲನ್ನು subscribe ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ subscribe ಮಾಡಿಕೊಳ್ಳಿ ಎಂದು ಕೇಳುತ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.